ನೋಡ್ರಿ, ಪರಿಮಳ ಪ್ರಸಾದ ಹೋಗ್ತಾ ಇದೆ. ಇಲ್ಲಿ ನೋಡ್ರಪ್ಪ ಹೇಗಿದೆ Mantralaya. ಓಹೋ, ರಾತ್ರಿಯಲ್ಲಿ Mantralaya ನೋಡ್ಲಿಕ್ಕೆ ತುಂಬಾ ಸೊಗಸಾಗಿದೆ ವೀಕ್ಷಕರೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ರಾಯರಿಗೆ ಒಳಗಡೆ ಪೂಜೆ ಆಗ್ತಾ ಇದೆ, ನೀವೆಲ್ಲ ನೋಡಿ ಕಣ್ ತುಂಬ್ಕೊಳ್ಳಿ. ರಾಯರಿಗೆ ಸೊ ಮಂತ್ರಾಭಿಷೇಕ ಆಗ್ತಾ ಇದೆ, ಅದನ್ನ ಹೊರಭಾಗದಲ್ಲಿ ತೋರಿಸ್ತಾ ಇದ್ದಾರೆ. ವೀಕ್ಷಕರು ಇಲ್ಲೆಲ್ಲ ನಿಂತು ಅದನ್ನ ಕಣ್ ತುಂಬ್ಕೋತಾ ಇದ್ದಾರೆ. ವೀಕ್ಷಕ ಮಿತ್ರರೇ, ವಾವ್, ಅದ್ಭುತವಾಗಿದೆ ಕಣ್ರಿ. ರಾಯರ ಸನ್ನಿಧಾನಕ್ಕೆ ನೋಡ್ರಿ ಎಷ್ಟು ಜನ ಭಕ್ತಾದಿಗಳು ಹೇಗೆ ಬಂದಿದ್ದಾರೆ ನೋಡಿ ಎಲ್ಲ ಕಡೆಯಿಂದ. ಆ ರಾಯರ ದರ್ಶನ ಮಾಡಲಿಕ್ಕೆ ಮುಂಚೆ ಇಲ್ಲೇ ಪಕ್ಕದಲ್ಲಿರುವಂತಹ ಮಂಚಾಲಮ್ಮ ಅನ್ನುವಂತಹ ತಾಯಿಗೆ ಮೊದಲು ನಮಸ್ಕಾರವನ್ನ ಮಾಡಿ ತದನಂತರ ರಾಯರ ದರ್ಶನವನ್ನ ಮಾಡಬೇಕು ಅನ್ನೋದು ಕೂಡ ಈ ಒಂದು ಭಾಗದಲ್ಲಿರುವಂತಹ ಒಂದು ಆಚರಣೆ. ಆರತಿಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಇದು ಕೂಡ ಒಂದು ಆಚರಣೆ ಅಂತ ಹೇಳ್ತಾ ಇದ್ದಾರೆ. ಬಂದವರೆಲ್ಲ ನೀವು ನೋಡ್ಬೋದು ನೋಡಿ, ದೀಪಗಳನ್ನ ಇಟ್ಟು ಮಂಚಾಲಮ್ಮನ ಸ್ಮರಣೆಯನ್ನ ಮಾಡ್ತಾ ಇದ್ದಾರೆ ಗೆಳೆಯರೇ. ನೋಡಿ, ಅಲ್ಲಿಂದ ಹಾಗೆ ಮುಂದೆ ಬಂದ್ರೆ ಇಲ್ಲೆಲ್ಲ ಸರದಿ ಸಾಲಲ್ಲಿ ನಿಂತು ಒಳಗಡೆ ವೀಕ್ಷಕರು ರಾಯರ ದರ್ಶನವನ್ನ ಮಾಡ್ತಾ ಇದ್ದಾರೆ. ನೋಡಿ, ಆ ಒಂದು ಭಾಗದಲ್ಲಿದ್ದೀನಿ ನಾನಿವಾಗ. ಈ Mantralaya ಏನಿದೆ ರಾಯರ ಸಮಾಧಿ ಅಲ್ಲ ಕಣ್ರಿ, ಇದು ರಾಯರು ಜೀವಂತವಾಗಿ ನೆಲೆಸಿರುವಂತಹ ದಿವ್ಯ ಮಂದಿರ. ಒಳಗಡೆ ನೂರ ಹದಿನಾರು ದೇವತೆ, ಐನೂರ ತೊಂಬತ್ತೇಳು ಚಕ್ರಬ್ಜ ಮಂಡಲದಲ್ಲಿರುವಂತಹ ಭಗವಾನ್ ರೂಪಗಳಾದಂತಹ ಐನೂರು ತೊಂಬತ್ತ ಏಳು ಸ್ವರೂಪಗಳು ಮತ್ತು ನೂರ ಹದಿನಾರು ದೇವತೆಗಳು. ಸೊ ಒಟ್ಟಾರೆಯಾಗಿ ಏಳ್ನೂರ ಹದಿಮೂರು ಸಾಲಿಗ್ರಾಮಗಳನ್ನು ಇಟ್ಟು ಪ್ರತಿಷ್ಠಾಪನೆಯನ್ನು ಮಾಡಿದರಂತೆ. ಅಷ್ಟು ಪುಣ್ಯಕ್ಷೇತ್ರವಾದಂತಹ ಒಂದು ಸ್ಥಳ ಕಣ್ರಿ ಇದು. ಬನ್ರಿ ಒಳಗಡೆ ಹೋಗೋಣ. ರಾಯರ ಹೇಗಿದೆ ಒಳಗಡೆ ಬೃಂದಾವನ ತೋರಿಸ್ತೀನಿ ಬನ್ನಿ. ನೋಡ್ರಿ, ಸುತ್ತ ಭಕ್ತಾದಿಗಳು ಹೇಗೆ ಒಳಗಡೆ ಜನಸಾಗರವೇ ಸೇರಿದ್ದಾರೆ. ಮಂತ್ರಾಲಯದ ಒಳಗಡೆ ಇರುವಂತಹ ರಾಯರ ಬೃಂದಾವನವನ್ನ ನೋಡ್ತಾ ಇದ್ದೀರಾ.
ಹನ್ನೆರಡು ಸಾಲಿಗ್ರಾಮ ಇದ್ರೆ ಸಾಕು, ಅದನ್ನ ಒಂದು ಪುಣ್ಯಕ್ಷೇತ್ರ ಅಂತೇಳಿ ಪರಿಗಣಿಸ್ತಾರಂತೆ. ಅಂಥದ್ರಲ್ಲಿ ರಾಯರು ಇಲ್ಲಿ ಏಳ್ನೂರ ಹದಿಮೂರು ಸಾಲಿಗ್ರಾಮಗಳನ್ನ ಒಳಗೊಂಡಂತಹ ಆ ಒಂದು ಬೃಂದಾವನದಲ್ಲಿ ಒಳಗಡೆ ಆಸೀನರಾಗಿ ಯೋಗ ನಿದ್ರೆಯಲ್ಲಿ ಒಳಗಡೆ ಧ್ಯಾನ, ಮೂಲರಾಮರನ್ನ ಧ್ಯಾನ ಮಾಡ್ತಾ ಇರುವಂತಹ ಒಂದು ಕ್ಷೇತ್ರ. ನೀವು ಇಲ್ಲಿ ಬಂದು ಒಂದೇ ಒಂದು ಪ್ರದಕ್ಷಿಣೆ ಹಾಕಿದ್ರೆ ಸಾಕು, ಎಲ್ಲ ಪುಣ್ಯಕ್ಷೇತ್ರದಲ್ಲಿ ಮಾಡಿದಂತಹ ಪುಣ್ಯ ಈ ಒಂದು ಸ್ಥಳದಲ್ಲಿ ನಿಮಗೆ ಪ್ರಾಪ್ತಿಯಾಗುತ್ತೆ ಅಂತ ಹೇಳಲಾಗುತ್ತೆ ಗೆಳೆಯರೇ. ಅಂತಹ ಒಂದು ಸ್ಥಳ ಮಂತ್ರಾಲಯ ಗುರು ರಾಘವೇಂದ್ರ ಮಹಾಸ್ವಾಮಿಗಳ ಇವತ್ತು ಏಕಾದಶಿಯ ವ್ರತವೂ ಕೂಡ ಇದೆ ಅಂತ ಹೇಳ್ತಾ ಇದ್ದಾರೆ. ಮೇ ಬಿ ಬಹುಶಃ ಆ ಕಾರಣದಿಂದ ಭಕ್ತಾದಿಗಳು ಸೇರಿರ್ಬೋದು ಅಂತ ಅನ್ಕೊಂಡಿದ್ದೀನಿ. ಸೊ ರಾಯರ ಒಂದು ಆನೆಯ ಮೇಲೆ ರಥೋತ್ಸವ ಕೂಡ ಆಗ್ತಾ ಇದೆ. ಮೆರವಣಿಗೆ ಒಳಭಾಗದ ಪ್ರಾಂಗಣ ಏನಿದೆ ನೋಡಿ ಹೇಗಿದೆ, ಕಣ್ ತುಂಬಿಕೊಳ್ಳಿ. ಒಂದೇ ಒಂದು ಪ್ರದರ್ಶನ ಹಾಕಿದ್ರೆ ಸಾಕಂತೆ, ಎಲ್ಲ ತೀರ್ಥೆಯ ತೀರ್ಥಕ್ಷೇತ್ರದಲ್ಲಿ ಆ ಸಲ್ಲುವಂತಹ ಪುಣ್ಯ ಇಲ್ಲಿ ಸಲ್ಲುತ್ತಂತೆ ಹೇಳಲಾಗುತ್ತೆ ಗೆಳೆಯರೇ. ರಾಯರ ಒಳಭಾಗದಲ್ಲಿ ಮೆರವಣಿಗೆ ಆಗ್ತಾ ಇದೆ, ನೋಡ್ಬೋದು ನೀವು. ನೋಡಿ, ಹಿಂದೆ ತ್ರೇತಾಯುಗದಲ್ಲಿ ರಾಮರು ವಿಶ್ರಾಂತಿ ಪಡೆದಂತಹ ಆ ಕಲ್ಲುಗಳು ಏನಿದ್ವೋ ಆ ಕಲ್ಲುಗಳ ಸಹಾಯದಿಂದ ಒಳಗಡೆ ಬೃಂದಾವನವನ್ನ ನಿರ್ಮಾಣ ಮಾಡಿದ್ದಾರೆ. ಮತ್ತು ಇದೇ ಸ್ಥಳದಲ್ಲಿ ಹಿಂದೆ ಪ್ರಹ್ಲಾದರು ಯಜ್ಞವನ್ನ ಮಾಡಿದ್ರು ಅನ್ನೋದೊಂದು ಪ್ರತೀತಿ. ರಾಯರ ಮಂತ್ರಾಲಯದ ಒಳಭಾಗ ಏನಿದೆ ನೋಡ್ತಾ ಇದ್ದೀರಾ ವೀಕ್ಷಕ ಪ್ರಿಯ ಮಿತ್ರರೇ, ಬನ್ರಿ. ರಾಯರ ಒಳಗಡೆ ರಥೋತ್ಸವ ಆಗ್ತಾ ಇದೆ. ಅವ್ರ
ಬಗ್ ಬಗ್ ಕೈ ಬಗ್ ಗೋವಿಂದ ಬಗ್ ಎಟ್ಲಾಗ ಸಾಂಗ್ ಗೋವಿಂದ ಮಾಡ ಸಾಂಗ್ ಸಾಂಗ್ ಕೈ ಮಾಡಗ ಸಾಂಗ್.
ಗೋವಿಂದ.
ಈ ಸ್ಥಳ ಏನು ನೋಡ್ತಾ ಇದ್ದೀರಾ ವೀಕ್ಷಕ ಪ್ರಿಯ ಮಿತ್ರರೇ, ಇದು ನೋಡ್ರಿ, ನಮ್ಮ ಕೃತಾಯುಗದಿಂದ ಕಲಿಯುಗದವರೆಗೂ ಕೂಡ ರಾಘವೇಂದ್ರ ಮಹಾ ಮಹಾಸ್ವಾಮಿಗಳ ಉಪಸ್ಥಿತಿ ಇತ್ತು ಅಂತ ಹೇಳ್ಬೋದು. ಹಿಂದೆ ನೋಡಿ, ಸ್ವರ್ಗಲೋಕದಲ್ಲಿ ಶಂಕುಕರ್ಣರಾಗಿ ಬ್ರಹ್ಮಲೋಕದಲ್ಲಿ ಇರ್ತಾರೆ. ಅಲ್ಲಿಗೆ ಮಹಾವಿಷ್ಣು ಪೂಜೆಗೆ ದೈವಿಕ ಹೂವುಗಳನ್ನು ಕೊಡುವಂತಹ ಕಾಯಕವನ್ನು ಮಾಡ್ತಾ ಇರ್ತಾರೆ. ಯಾವುದೋ ಒಂದು ಸಂದರ್ಭದಲ್ಲಿ ಪೂಜೆಯಲ್ಲಿ ಸ್ವಲ್ಪ ವಿಳಂಬವಾದ ಕಾರಣ ಅವರು ಬ್ರಹ್ಮದೇವರ ಶಾಪಕ್ಕೆ ಒಳಗಾಗಿ ಮುಂದೆ ಭೂಲೋಕದಲ್ಲಿ ಪ್ರಹ ಭಕ್ತ ಪ್ರಹ್ಲಾದನಾಗಿ ಜನ್ಮವನ್ನು ತಾಳ್ತಾರೆ. ಆ ಭಕ್ತ ಪ್ರಹ್ಲಾದನಿಗೆ ವಿರೋಚನ ಅನ್ನುವಂತಹ ಮಗ, ವಿರೋಚನೆಗೆ ಬಲಿಚಕ್ರವರ್ತಿ, ಬಲಿಚಕ್ರವರ್ತಿಗೆ ಬಾಣಾಸುರ, ಬಾಣಾಸುರನ ಮಗಳು ಉಷಾ, ಉಷಾ ಬೇರೆ ಯಾರೂ ಅಲ್ಲ, ಶ್ರೀಕೃಷ್ಣ ಪರಮಾತ್ಮನ ಮೊಮ್ಮಗನಾದಂತಹ ಅನಿರುದ್ಧನ ಧರ್ಮಪತ್ನಿ. ಹಾಗೆ ಮುಂದೆ ಬಾಹಲಿಕ ಮಹಾರಾಜ ಅಂತೇಳಿ ಇನ್ನೊಂದು ಜನ್ಮವನ್ನು ಎತ್ತುತ್ತಾರೆ. ಬಾಹಲಿಕ ಮಹಾರಾಜ ಪ್ರದೀಪನ ಮಗ ಮತ್ತು ಸಂತುವಿನ ಸಹೋದರ ಅಂತೇಳಿ ಭೀಷ್ಮಾಚಾರ್ಯರ ತಂದೆ ಸಂತು, ಅವರ ಮಗ ಸೋಮದತ್ತ ಮತ್ತು ಅವರ ಮೊಮ್ಮಗ ಭೂರಿಶ್ರವಸ್. ಇದು ಒಂದು ಜನ್ಮ. ತದನಂತರ ಬನ್ನೂರಲ್ಲಿ ವ್ಯಾಸತೀರ್ಥರು, ವ್ಯಾಸರಾಜರು ಅಂತೇಳಿ ಸಾವಿರದ ನಾನ್ನೂರ ನಲವತ್ತು ನಲವತ್ತೇಳರ ಆಸುಪಾಸಿನಲ್ಲಿ ಬನ್ನೂರಿನಲ್ಲಿ ಹುಡ್ತಾರೆ. ಆ ಮುಂದೆ ಆ ವ್ಯಾಸತೀರ್ಥರು ಪುರಂದರದಾಸರು ಮತ್ತು ಕನಕದಾಸರಿಗೆ ಗುರುಗಳಾಗಿದ್ದರು. ಆ ವ್ಯಾಸತೀರ್ಥರ ಜನ್ಮವನ್ನು ಕಳೆದ ನಂತರ ಮುಂದೆ ಕಲಿಯುಗದಲ್ಲಿ ಮತ್ತೆ ಗುರು ರಾಘವೇಂದ್ರ ಮಹಾಸ್ವಾಮಿಗಳಾಗಿ ಹುಡ್ತಾರೆ ಗೆಳೆಯರೇ. ಅವರು ಹುಟ್ಟಿ ಕೊನೆಗೆ ತಮ್ಮ ಈ ಒಂದು ಬೃಂದಾವನ ಏನಿದೆ ಇಲ್ಲಿ ಅವರು ತಮ್ಮ ದಿವ್ಯ ಮಂದಿರವನ್ನು ಸ್ಥಾಪಿಸಿಕೊಂಡು ಯೋಗ ನಿದ್ರೆಯಲ್ಲಿ ಉಳಿದು ಮೂಲ ಶ್ರೀರಾಮ ಮೂಲ ರಾಮನನ್ನು ಧ್ಯಾನ ಮಾಡ್ತಾ ಇಲ್ಲಿ ಏಳ್ನೂರು ವರ್ಷಗಳ ಕಾಲ ಜೀವನವನ್ನು ಕಳೆಯಲಿಕ್ಕೆ ತನ್ನ ಭಕ್ತರಿಗೆ ಭರವಸೆಯನ್ನು ನೀಡಿರುವಂಥದ್ದು. ಹಾಗಾಗಿ ಎಲ್ಲ ಭಕ್ತರು ಎಲ್ಲ ಮೂಲೆಗಳಿಂದ ಬಂದು ರಾಯರ ಆಶೀರ್ವಾದವನ್ನು ಪಡಿತಾ ಇದ್ದಾರೆ. ನೋಡಿದ್ರಲ್ಲ, ಶಂಕುಕರ್ಣ, ಭಕ್ತ ಪ್ರಹ್ಲಾದ, ಬಾಹಲಿಕ ಮಹಾರಾಜ, ವ್ಯಾಸತೀರ್ಥ, ಗುರು ರಾಘವೇಂದ್ರ, ಹೀಗೆ ಹಲವು ಜನ್ಮಗಳನ್ನು ಕಳೆದು ಈ ಮೂಲ ಬೃಂದಾವನದಲ್ಲಿ ನೆಲೆಸಿದ್ದಾರೆ ಗೆಳೆಯರೇ. ರಾಘವೇಂದ್ರ ಮಹಾಸ್ವಾಮಿಗಳ ಹಿನ್ನೆಲೆಯನ್ನು ನೋಡೋದಾದರೆ ಅವರ ಮುತ್ತಜ್ಜ ವೀಣ ಕೃಷ್ಣ ಭಟ್ಟರು ಏನಿದ್ದಾರೆ, ಶ್ರೀಕೃಷ್ಣ ದೇವರಾಯರಿಗೆ ವೀಣೆಯನ್ನು ಕಲಿಸಿಕೊಟ್ಟಂತಹ ಗುರು. ಮತ್ತು ಅವರ ಮಗನಾದಂತಹ ಕನಕಾಚಲ ಭಟ್ಟ, ಕನಕಾಚಲರಿಗೆ ತಿಮ್ಮಣ್ಣ ಭಟ್ರು ಜನಿಸ್ತಾರೆ. ತಿಮ್ಮಣ್ಣ ಭಟ್ಟ ಮತ್ತು ಗೋಪಿಕಾಂಬೆಗೆ ಹುಟ್ಟಿದಂತಹ ಮಗನೇ ವೆಂಕಣ್ಣ ಭಟ್ಟ, ವೆಂಕಟನಾಥ, ವೆಂಕಟಾಚಾರ್ಯ ಅಂತೇಳಿ ಕರಿತೀವಿ. ಮುಂದೆ ಅವರು ಸನ್ಯಾಸ ದೀಕ್ಷೆಯನ್ನು ಪಡೆದ ನಂತರ ನಾವು ಗುರು ರಾಘವೇಂದ್ರ ಯತಿಗಳಂತ ಕರಿತೀವಿ. ಅವರು ನೆಲೆಸಿರುವಂತಹ ಮೂಲ ಬೃಂದಾವನ Mantralaya. ಇದು ಬಂದು ಅನ್ನಪೂರ್ಣೇಶ್ವರಿ ಭೋಜನ ಶಾಲೆಗೆ ಹೋಗುವಂತಹ ದಾರಿ. ನೋಡಿ, ಇಲ್ಲಿ ಟೈಮಿಂಗ್ಸ್ ಕೊಟ್ಟಿದ್ದಾರೆ, ನೋಡ್ಕೊಳ್ಳಿ. ಅನ್ನಪೂರ್ಣ ಭೋಜನ ಶಾಲೆ ಹನ್ನೊಂದರಿಂದ ಎರಡು ಎರಡರ ತನಕ, ಮತ್ತು ರಾ ಸಂಜೆ ಏಳು ಮೂವತ್ತರಿಂದ ಒಂಬತ್ತರ ತನಕ ಭೋಜನಾಲಯದ ಸಮಯ. ಒಳಗಡೆ ಹೋಗಿ ಹಾಗೆ ನೀವಿಲ್ಲಿ ಪ್ರಸಾದವನ್ನು ಸ್ವೀಕರಿಸ್ಬೋದು.
ಏಕ ನೋಡ್ಬೋದು ನೀವೆಲ್ಲ, ಇಲ್ಲಿ ಅಂಗಡಿಗಳು ಕೂಡ ಇವೆ ಸುತ್ತಲೂ ಕೂಡ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಫೋಟೋ ಸಿಗುತ್ತೆ, ನೋಡ್ಬೋದು. ಗುರು ರಾಘವೇಂದ್ರ, ಗುರು ಸಾರ್ವಭೌಮ ರಾಘವೇಂದ್ರ ಮಹಾಸ್ವಾಮಿಗಳ ಫೋಟೋಸ್ಗಳು ಕೂಡ ಇವೆ. ನಿಮಗೆ ಯಾವ ಅಳತೆಯಲ್ಲಿ ಬೇಕಾದರೂ ಸಿಗುತ್ತೆ ಕಣ್ರಿ, ನಿಮಗೆ ಯಾವ ರೀತಿ ಬೇಕಾದ್ರೂ ಸಿಗುತ್ತೆ. ಇಲ್ಲಿ ಬಂದು ನಿಮಗೆ ಇಷ್ಟವಾದಂತಹ ಫೋಟೋಸ್ಗಳನ್ನು ತಗೊಂಡು ಹೋಗ್ಬೋದು. ರಾಘವೇಂದ್ರ ಮಹಾಸ್ವಾಮಿಗಳ ಒಂದು ಮುಖ್ಯ ಸರ್ಕಲ್ ಏನಿದೆ ಇಲ್ಲಿದ್ದೀನಿ ನೋಡಿ. ಇದು ನಮ್ಮ ಬಸ್ ಸ್ಟ್ಯಾಂಡ್ಗೆ ಹೋಗುವಂತಹ ದಾರಿ ಗೆಳೆಯರೇ. ಇದು ಮುಖ್ಯ ದ್ವಾರ ಏನಿದೆ ಆ ಒಂದು ಪಾಯಿಂಟಲ್ಲಿದ್ದೀನಿ. ಅಭಯ ಆಂಜನೇಯ ಸ್ವಾಮಿಯ ದೇವರ ದರ್ಶನವನ್ನು ಮಾಡ್ತಾ ಇದ್ದೀರಾ. ಇದು ರಾಘವೇಂದ್ರ ಮಹಾಸ್ವಾಮಿಗಳ Mantralaya ಏನಿದೆ ಮುಂಭಾಗದಲ್ಲಿನೇ ಇದೆ. ಸೊ ಇದು ಮೊದಲನೆಯ ವೀಕ್ಷಣೆಯಾಗಿತ್ತು. ಬನ್ನಿ, ಸುರೇಶ್ ಅನ್ನೋರು ಕೂಡ ಸಿಕ್ಕಿದ್ದಾರೆ. ನಾವು ಇವತ್ತು ಈ ವ್ಯಾನಲ್ಲಿ ಗಾಣದಾಳ ಪಂಚಮುಖಿ ದೇವಸ್ಥಾನ ಮತ್ತು ಮುಂದೆ ಹಾಂ ಬಿಚ್ಚಾಲಿ ಇದೆ, ಅಲ್ಲಿ ಎಲ್ಲ ಇವರು ಕರ್ಕೊಂಡು ಹೋಗ್ತಾ ಇದ್ದಾರೆ ಇವತ್ತು ನಮ್ಮನ್ನು. Okay sir, thank you. <laughs> ಅಪ್ಪಣ್ಣಾಚಾರ್ಯರು ಇದ್ದಂತಹ ಒಂದು ಮನೆ ಬಿಚ್ಚಾಲಿ. ಸೊ ರಾಯರು ವಿಶ್ರಾಂತಿ ಪಡೀತಿದ್ದಂತಹ ಸ್ಥಳ ಇದೆ ಅಂತೆ. ನೋಡಿ, ಇದು Appanacharyara Mane, ರಾಘವೇಂದ್ರ ಮಹಾಸ್ವಾಮಿಗಳು ವಿಶ್ರಾಂತಿ ಪಡೀತಿದ್ದಂತಹ ಸ್ಥಳ.
ನಮ್ಮ ಹೆಸರು ಸುರೇಶ್ ಅಂತೇಳಿ, ಇಲ್ಲೇ ಲೋಕಲ್ ಟ್ರಾವೆಲ್ಸ್ ನಮ್ಮದು. ಬಿಚ್ಚಾಲಮ್ಮನ ದೇವಸ್ಥಾನ ವಿಶೇಷ ಏನಂದರೆ ಬಾಳೆಹಣ್ಣು ಬೆಲ್ಲದಿಂದ ಕಟ್ಟಿರೋದು.
Bichchale ಅಮ್ಮನವರಿಗೆ ಎಲ್ಲ ಇದೇ ತಾನೇ ಪೂಜೆ ಮಾಡ್ತಾ ಇದ್ದಾರೆ ಬೆಳ ಬೆಳಿಗ್ಗೆ. ಇದು ಪೂರ್ತಿ ನೋಡ್ರಿ, ಬಾಳೆಹಣ್ಣು ಬೆಲ್ಲವನ್ನು ಉಪಯೋಗಿಸಿ ಕಟ್ಟಿರುವಂತಹ ದೇವಸ್ಥಾನ. ನೋಡಿ, ಇಲ್ಲಿ ತಾಯಿ ಇದ್ದಾರೆ, ಬಿಚ್ಚಾಲಮ್ಮ. ಏಕಶಿಲಾ ರಾಘವೇಂದ್ರ ಮಹಾಸ್ವಾಮಿಗಳ ಏಕಶಿಲಾ ಬೃಂದಾವನ ಇರುವಂತಹ ಸ್ಥಳ ಬಿಚ್ಚಾಲಿ. ಹಿಂದೆ ಇದನ್ನು ಭಿಕ್ಷಾಲಯ ಅಂತೇಳಿ ಕರೀತಾ ಇದ್ರಂತೆ ಆ ಒಂದು ಸ್ಥಳ. ನೋಡಿ, ಬಿಚ್ಚಾಲಮ್ಮನ ದೇವಸ್ಥಾನನ ಬಾಳೆಹಣ್ಣು ಬೆಲ್ಲದಿಂದ ಕಟ್ಟಲಾಗಿದೆ ಅಂತ ಬರೆದಿದ್ದಾರೆ. ಹಾಗೆ ರಾಘವೇಂದ್ರ ಮಹಾಸ್ವಾಮಿಗಳ ಏಕಶಿಲಾ ಬೃಂದಾವನಕ್ಕೆ ದಾರಿ ಇದೆ.
ಸೊ ಶ್ರೀಪಾದ ರಾಜರು ಪ್ರತಿಷ್ಠಾಪನೆ ಮಾಡಿರುವಂತಹ ಉಗ್ರ ನರಸಿಂಹಸ್ವಾಮಿ ದೇವಸ್ಥಾನ. ರಾಯರಿಗೆ ಅಲ್ಲಿ ಇವಾಗ ಪೂಜೆ ಆಗ್ತಾ ಇದೆ. ಇಲ್ಲಿ ಪ್ರಾಣದೇವರು ವ್ಯಾಸರಾಜ ತೀರ್ಥರು ಪ್ರತಿಷ್ಠಾಪನೆ ಮಾಡಿರುವಂತಹ ಹನುಮಾನ್. ಇಲ್ಲಿ ಹರಿತಾ ಇರೋದು ತುಂಗಭದ್ರಾ ನದಿ. ಸೊ ತುಂಗ ಅಂತ ಹೇಳಿದ್ರೆ ಎತ್ತರ ಉನ್ನತವಾದದ್ದು, ಭದ್ರ ಅಂತ ಹೇಳಿದ್ರೆ ಶುಭಕರವಾದದ್ದು ಅಂತೇಳಿ. ಸೊ ಎತ್ತರವಾದ ಶುಭಕರವಾದ ನದಿ ಅಂತ ಹೇಳಿ ಕರೀತಾರೆ. ಸೊ ನಾವು ಅದನ್ನು ತುಂಗಭದ್ರಾ ಅಂತ ಹೇಳ್ತೀವಿ. ಇದೇ ಸ್ಥಳದಲ್ಲಿ ರಾಯರ ಏಕಶಿಲಾ ಬೃಂದಾವನವನ್ನು ನಾವು ನೋಡಲಿಕ್ಕೆ ಸಾಧ್ಯ ಇದೆ ಗೆಳೆಯರೇ.
ಇದು ಅಪ್ಪನಾಚಾರ್ಯ ಹುಟ್ಟಿದ ಊರು ಇದು. ಅಪ್ಪನಾಚಾರ್ಯ ಯಾರಂದ್ರೆ ರಾಮ ಶಿಷ್ಯರು ಅವರೇ ಶ್ರೀ ಪೂಜ್ಯಾಯ ರಾಘವೇಂದ್ರ ಶ್ಲೋಕ ಮಾಡಿದ್ದು. ಇಲ್ಲಿ ಶ್ರೀಪಾದರಾಜರು ಬಂದು ಇಲ್ಲಿ ಉಗ್ರ ನರಸಿಂಹ ಪ್ರಶ್ನೆ ಮಾಡಿದ್ದಾರೆ, ಗೇಟ್ ಒಳಗಿದೆ. ಇಲ್ಲಿ ವ್ಯಾಸರಾಜ ಬಂದು ಇಲ್ಲಿ ಆಂಜನೇಯ ಪ್ರಶ್ನೆ ಮಾಡಿದ್ದಾರೆ. ಇಲ್ಲಿ ರಾಘವೇಂದ್ರ ಸ್ವಾಮಿಗಳು ಸನ್ಯಾಸ ತಗೊಂಡ್ಮೇಲೆ ಸಂಜೆ ಇಲ್ಲಿ ಅಪ್ಪನಾಚಾರ್ಯ ನಾಲ್ಕು ವೇದ ಪಂಡಿತರು ಮಕ್ಕಳಿಗೆ ಪಾಠ ಹೇಳ್ಕೊಡ್ತಾ ಇದ್ರು. ಪಾಠ ಎಲ್ಲ ಆದ್ಮೇಲೆ ಮಕ್ಕಳು ಮನೆ ಮನೆಗೆ ಹೋಗಿ ಭವತಾನ್ ಭಿಕ್ಷನ್ ದೇವಿ ಅಂತ ಅಕ್ಕಿ ತಗೊಂಡ್ ಬರ್ತಾ ಇದ್ರು. ಅಕ್ಕಿನ ಒಂದ್ ಬಟ್ಟೆ ಗುಂಟ ಹಳೆ ಗಿಡ ಇತ್ತಲ್ಲ, ಆ ಗಿಡಕ್ಕೆ ತೂಗಾಕ್ತಾ ಇದ್ರು. ಇಲ್ಲಿ ನರಸಿಂಹರಿಗೆ ಮತ್ತೆ ಆಂಜನೇಯ ಪೂಜೆ ಮಾಡಿ ಪೂಜೆ ಮಾಡಿ ಬಂದು ತೀರ್ಥ ತಗೊಂಡು ಹಳೆ ಗಿಡಕ್ಕೆ ಹಿಂಗ್ ಹಾಕಿದ್ರೆ ಬಿಸಿ ಬಿಸಿ ಅನ್ನ ಆಗ್ತಾ ಇತ್ತು. ಅದಕ್ಕೆ ಊರ ಹೆಸರು ಭಿಕ್ಷಾಲಯ, ಈಗ Bichchale ಆಗಿದೆ. ಅಲ್ಲಿ ಮಂಚಾಲಿ ಇವಾಗ ಮಂತ್ರಾಲಯ ಆಗಿದೆ. ಇಲ್ಲಿ ರಾಘವೇಂದ್ರ ಸ್ವಾಮಿಗಳು ಸನ್ಯಾಸ ತಗೊಂಡ್ಮೇಲೆ ತಂಜಾವೂರು, ಕುಂಭಕೋಣಂ, ತಿರುಪತಿ ಆದೋನಿ ಮುಖಾಂತರ ಬಿಚ್ಚಾಲಿಗೆ ಬರ್ತಾರೆ. ಆ ಮರಕಂತ ನೋಡಿ ಬೃಂದಾವನ ಹಿಂದ್ಗಡೆ ಅರಳಿ ಗಿಡ, ಆ ಮರ ಕೆಳಗೆ ಕೂತ್ಕೊಂಡು ತಪಸ್ ಮಾಡಿದಾರೆ ಹದಿಮೂರು ವರ್ಷ. ಆಮೇಲೆ ಅವ್ರ ಕನಸಾಯ್ತು ಮಂತ್ರಾಲಯ ಬೃಂದಾವನ ಆಗ್ಬೇಕು ಅಂತ. ರಾಘವೇಂದ್ರ ನಾಲ್ಕು ಅವತಾರ. ಫಸ್ಟ್ ಭಕ್ತ ಪ್ರಹ್ಲಾದರು, ಎರಡನೇದು ಬಾಳಿಕ ರಾಜರು, ಮೂರನೇದು ವ್ಯಾಸರಾಜರು, ನಾಲ್ಕನೇದು ರಾಘವೇಂದ್ರ ಸ್ವಾಮಿಗಳು. ಆಗ ಶಿಷ್ಯರಿಗೆ ಹೇಳ್ತಾರೆ, ಹಿಂಗ್ ಕನಸಾಗಿದೆ, ನಾ ಮಂತ್ರ ಬೃಂದಾವನ ಆಗ್ತೀನಿ ಅಂತ. ಅಪ್ಪನಾಚಾರ್ಯ ಬಿಡೋದಿಲ್ಲ, ರಾಮ ತುಂಬಾ ಕಷ್ಟ ಆಗತ್ತೆ, ರಾಮ ಒಂದು ಉಪಾಯ ಮಾಡ್ತಾರೆ, ನೀವು ಮತ ಪ್ರಚಾರಕ್ಕೆ ಹೋಗಿ ಬನ್ನಿ ಅಂತ ಕಳಿಸ್ಬಿಡ್ತಾರೆ. ಪ್ರಚಾರ ಮುಗಿಸ್ಕೊಂಡು ವಾಪಸ್ ಬರ್ತಾರೆ, ಇಲ್ಲಿ ರಾಘವೇಂದ್ರ ಇರೋದಿಲ್ಲ. ಆಗ ಅಪ್ಪನಾಚಾರ್ಯ ಫ್ರೆಂಡ್ಸ್ ಇರ್ತಾರಲ್ಲ, ಅವರು ಭೇಟಿ ಆಗ್ತಾರೆ. ಅವ್ರು ಹೇಳ್ತಾರೆ, ಎಲ್ಲಿ ತಿರುಗ್ತಾ ಈ ರಾಜು ಬೃಂದಾಗ್ತಾರೆ ಮಂತ್ರದಲ್ಲಿ ಅಂತ ಹೇಳ್ಬಿಡ್ತಾರೆ. ಸರಿ ಇವಾಗೇ ಹೋಗ್ತೀನಿ ಅಂತ ಹೋಗ್ತಾರೆ. ಮಳೆಗಾಲ, ಶ್ರಾವಣ ಡ್ಯಾಮ್ ಎಲ್ಲ ಇದ್ದಿಲ್ಲ ಕಾಲದಲ್ಲಿ, ತುಂಬಿ ಹರಿತೈತೆ ನೀರು. ಇದು ತುಂಗಭದ್ರಾ. ಈ ನದಿ ಮಂತ್ರಾಲಯಕ್ಕೆ ಹೋಗುತ್ತೆ. ಈ ನದಿಯನ್ನು ಪಂಚ ಹಚ್ತಾರೆ. ಪಂಚಮಿ ನಿಂತ್ಕೊಂಡು ಶ್ರೀಪೂರ್ಣ ಬೋಧ ಶ್ರೀ ಬುಜ್ಜಾಯ ರಾಘವೇಂದ್ರ ಶ್ಲೋಕ ಇದೆಯಲ್ಲ, ಮೂವತ್ತಾರು ಪ್ಯಾರಾಗ್ರಾಫ್ ಇದೆ. ಲಾಸ್ಟ್ ಶ್ರೀ ಬುಜ್ಜಾಯ ರಾಘವೇಂದ್ರ ಶ್ಲೋಕ ಬರುತ್ತೆ. ಆ ಶ್ಲೋಕ ಭಕ್ತಿಪೂರ್ವಕ ಹೇಳ್ತಾರೆ. ಇದೇ ನದಿ ದಾರಿ ಬಿಡುತ್ತೆ. ಅಲ್ಲೋಗಷ್ಟಕ್ಕೆ ಬೃಂದಾವನ ಆಗ್ಬಿಡ್ತಾರೆ. ಅದು ನೋಡಿ ತುಂಬಾ ದುಃಖ ಆಗ್ಬಿಡುತ್ತೆ. ಇನ್ನೂ ಎರಡು ಶ್ಲೋಕ ಇರುತ್ತೆ, ಅಪ್ಪನಾಚಾರ್ಯ ಹೇಳಕ್ ಆಗೋದಿಲ್ಲ, ತುಂಬಾ ದುಃಖದಲ್ಲಿರ್ತಾರೆ. ಅಪ್ಪನಾಚಾರ್ಯ ಏನೇನ್ ಶ್ಲೋಕ ಹೇಳ್ತಾ ಇರ್ತಾರೆ, ರಾಮಸ ಕೇಳಿಸ್ಕೊಂತ ಇರ್ತಾರೆ. ರಾಮಸ ಬೃಂದ ಒಳಗಿಂದ ಅವ್ರು ಕಮೆಂಟ್ ಮಾಡ್ತಾರೆ, ಸಾಕ್ಷಿ ಅಯ್ಯಸೋತ್ರಿ ಅಂತಂತಾರೆ, ವೈಬ್ರೇಷನ್ ಆಗತ್ತೆ. ಫಸ್ಟ್ ದರ್ಶನ ಕೊಡ್ತಾರೆ ರಾಘವೇಂದ್ರ ಅಪ್ಪನಾಚಾರ್ಯಗೆ. ಇಲ್ಲಿಂದ ಅಲ್ಲಿ ಡೈಲಿ ದರ್ಶನ ಹೋಗ್ತಾರೆ. ಆಗ ಎರಡನೇ ಸಲ ಧ್ವನಿ ಬರುತ್ತೆ, ಅಪ್ಪನ ನೀನ್ ಡೈಲಿ ಮಂತ್ರಾಲಯಕ್ಕೆ ನೀ ಬರ್ಬೇಡ, ಇಲ್ಲ ಅದನ್ನು ಸಮಸ್ಯೆ ಮಾಡೋದಲ್ಲ, ಅದೇ ಜಾಗದಲ್ಲಿ ಏಕಶಿಲಾ ಬೃಂದಾವನ ಮಾಡು. ಏಕಶಿಲಾ ಅಂದ್ರೆ ಒಂದೇ ಕಲ್ಲು, ಒಂದೇ ಕಲ್ಲು ಬೃಂದಾವನ ಮಾಡು, ನಾನೇ ಬಂದು ನಿಂಗೆ ಜ್ಯೋತಿ ರೂಪದಲ್ಲಿ ಬಂದು ನಿಂಗೆ ದರ್ಶನ ಕೊಡ್ತೀನಿ ಅಂತ ಹೇಳ್ತಾರೆ. ಅಪ್ಪನಾಚಾರ್ಯ ಇಲ್ಲಿ ಬಂದು ಅವ್ರ ಕೈಯಿಂದ ಮಾಡಿ ಬೃಂದಾವನ, ರಾಯರು ಜ್ಯೋತಿ ರೂಪದಲ್ಲಿ ಬಂದು ಶಿಷ್ಯರಿಗೆ ದರ್ಶನ ಕೊಟ್ಟಿದ್ದ ಸ್ಥಳ ಇದು. ಮೂಲ ಬೃಂದಾವನ ಮಂತ್ರಾಲಯ. ಇಲ್ಲಿ ಅಪ್ಪನಾಚಾರ್ಯ ವಂಶಸ್ಥರಿದ್ದಾರೆ. ಅಷ್ಟೋತ್ತರ ಅನ್ನದಾನ ಮಾಡ್ತಾರೆ ಗುರುವಾರ ಶನಿವಾರ. ಎಲ್ಲರಿಗೂ ನಮಸ್ಕಾರ.
ಬನ್ನಿ, ಪಂಚಮುಖಿ ಆಂಜನೇಯ ಸ್ವಾಮಿಯ ದೇವಸ್ಥಾನದ ಒಳಭಾಗಕ್ಕೆ ಹೋಗ್ತಾ ಇದೀವಿ.
ಪ್ರಿಯ ಭಕ್ತಾದಿಗಳೇ, ರಾಘವೇಂದ್ರ ಸ್ವಾಮಿಗಳು ಏನು ಮಂತ್ರಾಲಯ ಗುರು ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯಕ್ಕೆ ಹೋದಕ್ಕೆ ಮುಂಚೆ ಪಂಚಮುಖಿ ಕ್ಷೇತ್ರದಲ್ಲಿ ಹದಿನಾರನೇ ಶತಮಾನದಲ್ಲಿ ಹನ್ನೆರಡು ವರ್ಷಗಳ ಕಾಲ ತಪಸ್ಸು ಮಾಡುವಂತ ಕ್ಷೇತ್ರ ಈ ಕ್ಷೇತ್ರ. ಅವ್ರ ತಪಸ್ಸಿಗೆ ಮೆಚ್ಚಿಕೊಂಡು ಆಂಜನೇಯ ಸ್ವಾಮಿ ಐದು ರೂಪದಲ್ಲಿ ದರ್ಶನ ಕೊಟ್ಟಿರೋದು. ಕೊಲ್ಲಾಪುರ ಮಹಾಲಕ್ಷ್ಮೀ ದೇವಿ, ತಿರುಪತಿ ವೆಂಕಟರಮಣ ಸ್ವಾಮಿ ಅವರ ಕುಲದೇವರು, ರಾಘವೇಂದ್ರ ಸ್ವಾಮಿಗಳ ಕುಲದೇವರು, ಅವರು ಕೂಡ ಸಾಕ್ಷಾತ್ ಅವ್ರ ತಪಸ್ಸಿಗೆ ಮೆಚ್ಚಿಕೊಂಡು ದರ್ಶನ ಕೊಡ್ತಾರೆ. ಈ ಪಾದದ ಜಾಗದಲ್ಲಿ ನಿಂತ್ಕೊಂಡು ರಾಘವೇಂದ್ರ ಸ್ವಾಮಿಗಳಿಗೆ Mantralaya ಹೋಲಿಕೆ, ಅಲ್ಲಿ ಬರಡಾದ ಭೂಮಿ ಮಂತ್ರಾಲಯ ಕ್ಷೇತ್ರವಿದೆ, ಆ ಕ್ಷೇತ್ರವನ್ನ ಪಾವನ ಮಾಡಿ ಅಂತೇಳಿ ಇದೇ ಜಾಗದಲ್ಲಿ ನಿಂತ್ಕೊಂಡು ರಾಘವೇಂದ್ರ ಸ್ವಾಮಿಗಳಿಗೆ ಆಂಜನೇಯ ಸ್ವಾಮಿ ದಾರಿ ತೋರಿಸಿದಾಗ ಮೂಡಿದಂತಹ ಪಾದಗಳು. ಅಂದ್ರೆ ರಾಘವೇಂದ್ರ ಸ್ವಾಮಿಗಳ ಮಂತ್ರಾಲಯಕ್ಕೆ ಹೋದಕ್ಕೆ ಮುಂಚೆ ಈ ಕ್ಷೇತ್ರದಲ್ಲಿ ಹನ್ನೆರಡು ವರ್ಷಗಳ ಕಾಲ ತಪಸ್ ಮಾಡಿದ ಕ್ಷೇತ್ರ ಈ ಕ್ಷೇತ್ರ. ಪುಷ್ಪಕ ವಿಮಾನ ಇದೆ. ಅದಾದ ನಂತರ ನಿಸರ್ಗ ನಿರ್ಮಿ- ನಿರ್ಮಿತ ಮಾಡಿಕೊಡ್ತಕ್ಕಂಥ ಹಾಸಿಗೆ, ದಿಂಬು, ಮಂಚ, ಅಂದ್ರೆ ಆಂಜನೇಯ ಸ್ವಾಮಿ ಮಲಗುವ ಸ್ಥಳ ಅಂತ ಹೇಳ್ತಾರೆ. ಸೊ ಅದು ಕೂಡ ಇದೆ. ಅದಾದ ನಂತರ ಇಲ್ಲಿನ ಕ್ಷೇತ್ರ ದೇವತೆ, ಅಲ್ಲಿ ಮಂತ್ರಾಲಯ ಮಾಂಚಾಲಮ್ಮ ದೇವಿ ಯಾವ ತರನೋ ಇಲ್ಲಿ ಕೂಡ ಕ್ಷೇತ್ರ ದೇವತೆ ಶ್ರೀ ಲಕ್ಷ್ಮೀ ಸ್ವರೂಪಿಣಿಯಾಗಿರ್ತಕ್ಕಂಥ ಮಹಾಲಕ್ಷ್ಮಿ ಸ್ವರೂಪಿಣಿ ಇಲ್ಲಿನ ಕ್ಷೇತ್ರ ದೇವತೆ ಶ್ರೀ ಯರಕಲಮ್ಮ ದೇವಸ್ಥಾನ ದೇವಸ್ಥಾನ ಕೂಡ ಇದೆ. ಅದಾದ ನಂತರ ಇಲ್ಲಿ ಪಾದರಕ್ಷೆಗಳು ಇದಾವೆ. ಸೊ ಒಂದು ರೌಂಡ್ ಹಾಕಿದ್ರೆ ಎಲ್ಲ ಗೊತ್ತಾಗುತ್ತೆ, ಪ್ರದಕ್ಷಿಣೆ ಹಾಕಿದ್ರೆ.
ಈ ಅವತಾರವು ಶತ್ರುಗಳ ನಾಶ, ದುಷ್ಟಶಕ್ತಿಗಳ ನಿರ್ಮೂಲನೆ, ವಾಸ್ತುದೋಷ ನಿವಾರಣೆ ಆಗುತ್ತಂತೆ, ಆಧ್ಯಾತ್ಮಿಕ ಶಕ್ತಿಯನ್ನ ಹೆಚ್ಚಿಸುತ್ತಂತೆ ಪಂಚಮುಖಿ ಪ್ರಾಣದೇವರ ದರ್ಶನವನ್ನ ಮಾಡಿದರೆ. ಹಿಂದೆ ಅಹಿರಾವಣ ಈ ತ್ರೇತಾಯುಗದಲ್ಲಿ ರಾಮ ಲಕ್ಷ್ಮಣರು ಏನಿದ್ರು ಅವರನ್ನ ಭ್ರಮೆಯ ಬಾಣದಿಂದ ಒಡೆದು ಪಾತಾಳ ಲೋಕಕ್ಕೆ ಕರ್ಕೊಂಡು ಹೋಗ್ಬಿಟ್ಟಿರ್ತಾನೆ. ಆಗ ಆ ಅಹಿರಾವಣ ಸಂಹಾರ ಮಾಡಲು ಐದು ಮುಖಗಳನ್ನು ಉಪಯೋಗಿಸಿ ಐದು ದೀಪಗಳನ್ನು ನಂದಿಸಿ ಅವನನ್ನು ವಧಿಸಲು ಪಡೆದಂತಹ ಅವತಾರವೇ ಪಂಚಮುಖಿ ಅವತಾರ. ಹಾಗೆಯೇ ಸೊ ಪಂಚಮುಖಿ ಆಂಜನೇಯ ಸ್ವಾಮಿಯ ದೇವಸ್ಥಾನದ ಇನ್ನೊಂದು ಭಾಗ ಏನಿದೆ ಅದನ್ನು ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಸೊ ಇದು ನೋಡಬೇಕಾದಂತಹ ಒಂದು ಸ್ಥಳ ಕಣ್ರಿ. ನೋಡಿ, ಇಲ್ಲಿಂದನೂ ಕೂಡ ಜನಗಳು ಮೇಲೆಗಡೆ ಹೋಗ್ಬೋದು. ಬನ್ನಿ, ಅವರ ಪಾದರಕ್ಷೆ ಇದೆ ಅಂತ ನೋಡೋಣ. ನೋಡ್ರಿ, ಇಲ್ಲಿ ಪಂಚಮುಖಿ ಆಂಜನೇಯ ಸ್ವಾಮಿಯ ಪಾದರಕ್ಷೆ ಇದೆ. ಆ ಪಂಚಮುಖಿಯ ಐದು ಮುಖಗಳ ವಿಶ್ಲೇಷಣೆ ಹೇಳೋದಾದ್ರೆ ನೋಡಿ, ಆ ದಿಕ್ಕು ಐದು ದಿಕ್ಕಿಗೂ ಕೂಡ ಅವರ ಮುಖ ವಿಸ್ತಾರವಾಗಿದೆಯಂತೆ. ಉತ್ತರ ದಿಕ್ಕು ಬಂದು ವರಹ, ದಕ್ಷಿಣ ದಿಕ್ಕು ಬಂದು ನರಸಿಂಹ, ಪಶ್ಚಿಮದಲ್ಲಿ ಗರುಡ, ಆಕಾಶದಲ್ಲಿ ಹಯಗ್ರೀವ, ಪೂರ್ವದಲ್ಲಿ ಹನುಮಾನ್ ತಮ್ಮ ಮುಖಗಳನ್ನು ಇಟ್ಟು ರಕ್ಷಣೆ ಮಾಡ್ತಾ ಇದ್ದಾರೆ ಅಂತೇಳಿ ಒಂದು ಪ್ರತೀತಿ. ತ್ರೇತಾಯುಗದಲ್ಲಿ ರಾಮ ಲಕ್ಷ್ಮಣರನ್ನ ತಮ್ಮ ಭ್ರಮ ಭ್ರಮೆಯ ಬಾಣಗಳಿಂದ ಹೊಡೆದು ಆ ಅಹಿರಾವಣ ಮಹಿರಾವಣ ಅಂತೇಳಿ ಅವ್ರನ್ನ ಪಾತಾಳ ಲೋಕಕ್ಕೆ ಅಹಿರಾವಣ ಕರ್ಕೊಂಡು ಹೋಗ್ಬಿಟ್ಟಿರ್ತಾನೆ. ಇದನ್ನ ಬಿಡಿಸಲು ತ್ರೇತಾಯುಗದಲ್ಲಿ ಆಂಜನೇಯ ಸ್ವಾಮಿ ಇದೇ ಒಂದು ಸ್ಥಳದಲ್ಲಿ ಗುಹೆಯಲ್ಲಿ ಬಂದು ಇದ್ದಿದ್ರು ಅನ್ನೋದೊಂದು ಪ್ರತೀತಿ. ಮುಂದೆ ರಾಘವೇಂದ್ರ ಮಹಾಸ್ವಾಮಿಗಳಿಗೆ ದರ್ಶನ ಕೊಟ್ಟಂತಹ ಒಂದು ಸ್ಥಳ. ಹಾಗಾಗಿ ನೋಡಿ, ಆತ ಭವಾನಿ ತಾಯಿಯ ಭಕ್ತನಾಗಿರ್ತಾನೆ ಅಹಿರಾವಣ ಅಂತೇಳಿ. ಅವನನ್ನು ಅಷ್ಟು ಸುಲಭವಾಗಿ ನಾಶ ಮಾಡಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಯಾವುದೇ ದಿಕ್ಕಿನಲ್ಲಿ ಬಂದ್ರೂ ಕೂಡ ಹನುಮಂತನಿಂದನೂ ಕೂಡ ಸಾಯ್ತಾ ಇರೋದಿಲ್ಲ. ಕೊನೆಗೆ ಅವನು ಪಂಚ ದಿಕ್ಕಿನಲ್ಲಿ ಇಟ್ಟಿದ್ದಂತಹ ಆ ದೀಪಗಳು ಏನಿದೆ ಅದು ರಾಕ್ಷಸರ ಸ್ವರೂಪ ಅಂತೇಳಿ ಕರೆಯಲಾಗುತ್ತೆ. ಅದನ್ನ ಒಂದೇ ಬಾರಿ ಅದನ್ನ ಹಾರಿಸಬೇಕಾಗಿರುವಂಥದ್ದು ಆ, ಹನುಮಂತರು ಕಂಡ್ಕೋತಾರೆ. ಹಾಗಾಗಿ ಅವತ್ತಿನಿಂದ ಅವರು ಐದು ದಿಕ್ಕಿನಲ್ಲಿ ಪಂಚಮುಖಿಯ ಅವತಾರವನ್ನು ಪಡೆದು ಆ ರಾಕ್ಷಸನನ್ನ ಐದು ದಿಕ್ಕಿನಲ್ಲಿ ಒಂದೇ ಬಾರಿ ಆ ದೀಪವನ್ನ ಆ, ನಂದಿಸಿ ಆತನನ್ನ ಸಂಹಾರ ಮಾಡಿದ್ರು ಅಂತೇಳಿ ಪಂಚಮುಖಿಯ ಆಂಜನೇಯ ಸ್ವಾಮಿಯ ಒಂದು ಐತಿಹಾಸಿಕ ಹಿನ್ನೆಲೆ ನಾವು ಈ ರೀತಿ ಕಾಣ್ಬೋದು. ಪಂಚಮುಖಿ ಆಂಜನೇಯ ಸ್ವಾಮಿ ತಲೆಯನ್ನ ಹಾಕಿ ಮಲಗುತ್ತಿದ್ದಂತಹ ಒಂದು ಸ್ಥಳ ಹಾಸಿಗೆ ಮತ್ತು ದಿಂಬು ಅಂತ ಹೇಳಲಾಗುತ್ತೆ.
ಕೆಳಗಿದೆ ಮಂಚ ಸರ್, ಮಂಚ ಮೇಲೆ ಹಾಸಿಗೆ, ತಲೆದಿಂಬು ಮೇಲೆ ಬೆಡ್ಶೀಟ್ ಸರ್, ಬೆಡ್ಶೀಟಿ ಅಲ್ಲಿ ಮೇಲೆ ಪುಷ್ಪಕ ವಿಮಾನ ಸರ್. ಪುಷ್ಪಕ ವಿಮಾನ ಅಂದ್ರೆ ಆಂಜನೇಯ ಸ್ವಾಮಿ ಮಲ್ಕೊಂಡ ಸ್ಥಳ ಅದು ಪುಷ್ಪಕ ವಿಮಾನ. ಅಲ್ಲಿ ಪಕ್ಕದಲ್ಲಾದ ಮೂರು ಮೆಟ್ಟುಗಳು ಸರ್, ಅಲ್ಲಿ ಮೆಟ್ಟು ಹತ್ತಿ ಅಲ್ಲಿ ಪುಷ್ಪಕ ವಿಮಾನ ಅಂದ್ರೆ ಮಂತ್ರಾಲಯ ಬೃಂದಾವನಕ್ಕೆ ಹೋಗಿ ಬರ್ತಾರೆ ಆಂಜನೇಯ ಸ್ವಾಮಿ. ಇಲ್ಲಿ ಮಲ್ಕೊಂಡು ಅಲ್ಲಿ ಹೋಗೋದು ಅಲ್ಲಿ ಸರ್. ಇದು ಮಲ್ಕೊಂಡು ಕಾಶಿ ಅದ್ರ ಮೇಲೆ ಹೋಗ್ತಾರೆ ಸರ್. ಅದು ಪುಷ್ಪಕ ವಿಮಾನ, ಇದು ಹಾಸಿಗೆ ದಿಂಬು ಬೆಡ್ಶೀಟ್ ಸರ್, ಅದು ಸ ಸ್ಥಳ.
ಇಲ್ಲಿ ತಾಯಿ ಉದ್ಭವ ಆಗಿದ್ದಾಳೆ ಮಹಾಲಕ್ಷ್ಮೀ ದೇವಿ. ಯಾರು ಕೆತ್ತರದಲ್ಲ ಮಹಾಲಕ್ಷ್ಮೀ ದೇವಸ್ಥಾನ. ಎಲ್ಲರೂ ಹೋಗಿ ಬಂದ್ರ ಮಂತ್ರಾಲಯಕ್ಕೆ ನೀವು? ಅಲ್ಲೇ ಗುರುಗಳ ದರ್ಶನ ಮುಗಿತಾ? ರಾಯರ ಪಕ್ಕದಲ್ಲೇ ಕೂಡ ಮಾಂಚಲಮ್ಮ ತಾಯಿ ನೋಡಿದ್ರ ನೀವು? ಇಲ್ಲೇ ಲಕ್ಷ್ಮೀ ದೇವಸ್ಥಾನ ನೋಡಿ, ಲಕ್ಷ್ಯ ಕೊಡ್ರಿ ಈ ಕಡೆ. ಆ ಗುರುಗಳಿನ್ನ ಮಂತ್ರಾಲಯಕ್ಕೆ ಹೋಗೋ ಮುಂಚೆ ಬಿಚ್ಚಲ್ಗೆ ಹೋಗ್ ಬಂದ್ರ ಅಪ್ಪನ ಚರೇಕೆ ಶೀಲ ಬೃಂದಾವನ ಆಗಿದ್ರು ಪಿಚ್ಚಲಲ್ಲಿ. ಆಗ ಅಲ್ಲಿದ್ರು ಗುರುಗಳ ರಾಘವೇಂದ್ರ ಸ್ವಾಮಿ ಶಿಷ್ಯರ ಮನೆಯಲ್ಲಿ. ಅಲ್ಲಿಂದ ಪಾದಯಾತ್ರೆ ಮಾಡ್ಕೊಂಡು ಬಂದು ರಾಘವೇಂದ್ರ ಸ್ವಾಮಿಗಳು ಬಂದು ಇಲ್ಲಿ ಸೇವೆ ಮಾಡಿದ್ರು. ರಾಘವೇಂದ್ರ ಸ್ವಾಮಿಗಳು ಬಂದು ಮೊದಲು ಯಮನ ಹತ್ರ ಆದಿಶಕ್ತಿ ಅನುಗ್ರಹ ತಗೊಂಡೆ ಪಂಚಮುಖ ಆಂಜನೇಯ ಸ್ವಾಮಿ ಹತ್ರ ಗರ್ಭಗುಡಿಯಲ್ಲಿ ಕುತ್ಕೊಂಡು ಹನ್ನೆರಡು ವರ್ಷದಲ್ಲಿ ರಾಯರು ತಪಸ್ಸು ಮಾಡಿದರ. ಶಂಕು ಚಕ್ರ ಕಮಲಾಸದಿಂದ ಈ ದೇವಿ ರಾಯರಿಗೆ ದರ್ಶನ ಕೊಟ್ಟದ ಮಹಾಲಕ್ಷ್ಮೀ ದೇವಿ. ಪಂಚಮುಖ ಅಂದ್ರೆ ರಾಯರ ತಪಭೂಮಿ ಇದ ಮಹಾಲಕ್ಷ್ಮೀ ದೇವಿ. ಇವರೇ ರಾಯರ ಮನಿದವರು. ಯಾರ ಕೆತ್ತರದಲ್ಲ ಉದ್ಭವ ಆಗಿದ್ದಾಳೆ. ಆಂಜನೇಯ ಸ್ವಾಮಿ ಕೋತುಗಳು ನೀರು ಕೊಡೆವು, ಅದರಲ್ಲೇ ಕೋಣೆ ಹಾಕಿದ್ರಲ್ಲ. ಇಲ್ಲಿ ಇನ್ನೂರು ಕೋತುಗಳಿದಾವೆ. ಆ ಕೋತುಗಳಿಗೆ ನಾವು ಬಾಳೆಹಣ್ಣು ಬಿಸ್ಕೆಟ್ ನೀಡ್ತೀವಿ. ಉದ್ಭವ ಆಗಿದ್ರೆ ಪ್ರತಿನಿತ್ಯ ಸ್ವಚ್ಛ ಮಾಡಿ ನೀರು ಹಾಕ್ತಾ ಇರ್ತೀವಿ. ಮಹಾಲಕ್ಷ್ಮೀ ದೇವಿ ಅನ್ನೋ ಪ್ರತ್ಯಕ್ಷ ಆಯ್ತು.